ಮಳೆಗಾಲ ಬಂತು ಅಂತ ಹೇಳಿದಾಗ ಮೊದಲು ನೆನಪಾಗೋದು ಯಾವ್ದು ಹೇಳಿ? ಛತ್ರಿ. ಈ ಮಳೆಗೂ ಛತ್ರಿಗೂ ಒಂದು ವಿಶೇಷವಾದ ಸಂಬಂಧ ಇದೆ. ಈ ಛತ್ರಿ ಇಲ್ಲದೆ ಮಳೆಗಾಲದಲ್ಲಿ ನಮಗೆ ಒಂದು ಕಡೆ ಹೋಗಬೇಕು ಅಂತ ಹೇಳಿದ್ರೆ ಬಹಳ ಕಷ್ಟ. ಕೆಲವರು ಹೇಳ್ಬೋದು, ನಾನು ಕಾರಲ್ಲಿ ಹೋಗ್ತೀನಿ, ನಾನು ಬೈಕಲ್ಲಿ ಹೋಗ್ತಾ ಇದ್ದೀನಿ, ನಾನು ಕೋಟಲ್ಲಿ ಹಾಕೊಂಡು ಬೈಕಲ್ಲಿ ಹೋಗ್ತಾ ಇದ್ದೀನಿ, ಅಥವಾ ನಾನು ಕಾರಲ್ಲಿ ಹೋಗ್ತೀನಿ ಅಂತ ಹೇಳ್ಬೋದು. ಹಾಗೆ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ ಹೋಗ್ಬೇಕಾದ್ರೆ ಛತ್ರಿ ಬೇಕಲ್ವಾ? ಎಸ್. ಆದರೆ ಈ ಛತ್ರಿ ಮಾಡ್ತಾ ಇದ್ದ ಅವಾಂತರ ಇದೆಯಲ್ಲ, ಅದು ಅಷ್ಟಿಷ್ಟಲ್ಲ. ಕೆಲವೊಮ್ಮೆ ಬಿಡ್ಸಕ್ಕಾಗಲ್ಲ, ಕೆಲವೊಂದು ಬಿಡಿಸಿದ್ರು ಹೇಗೋ ಅದು ಏನು ಫೋಲ್ಡ್ ಆಗಿ ಏನೇನೋ ಆಗ್ಬಿಡುತ್ತೆ. ಅಥವಾ ಕೆಲವು ಸಲ ಅದು ಬಿಡಿಸೋದು ಮಡ್ಚೋದು ಬಿಡಿಸೋದು ಮಡ್ಚೋದು ಅಂತ ಹೇಳಿದಾಗ ಅದರಲ್ಲಿ ಒಂದು ಸಣ್ಣ ಗ್ರೀಸ್ ಥರ ಬಂದ್ಬಿಡುತ್ತೆ. ಅದನ್ನು ಹಿಂಗೆ ಇಟ್ಕೊಂಡು ಹೋದರೆ ಇಲ್ಲಿ ಗ್ರೀಸೆಲ್ಲ ಆಗ್ಬಿಡುತ್ತೆ. ಕೆಲವು ಎಷ್ಟೋ ಸಲ ಫಂಕ್ಷನ್ಗಳು ಹಾಳಾಗಿದ್ದೂ ಇದೆ. ಹೀಗೆ ಛತ್ರಿ ನಮಗೆ ಕೆಲವು ಸಲ ಉಪದ್ರ ಮಾಡಿದ್ದೇ ಇದೆ. ಈಗ ಈ ಕಾರ್ಯಕ್ರಮದಲ್ಲಿ ಇವತ್ತು ನಾವು ಛತ್ರಿ ಬಗ್ಗೆ ಮಾತಾಡಲಿಕ್ಕೆ ಇದ್ದೀವಿ. ಓಕೆ, ಈ ಛತ್ರಿ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಒಬ್ಬಳು ಪುಟಾಣಿ ಎಕ್ಸ್ಪರ್ಟ್ ಇದ್ದಾಳೆ. ನೋಡೋಣ, ಅವಳ ಹತ್ರ ಈ ಛತ್ರಿ ಬಗ್ಗೆ ಮಾತಾಡೋಣ. ಓಕೆ, ಇವತ್ತಿನ ಫನ್ನಿ ಜರ್ನಿ ಕಾರ್ಯಕ್ರಮದಲ್ಲಿ ಪುಟಾಣಿ ಎಕ್ಸ್ಪರ್ಟ್ ಮುಕ್ಷಿತಾ ಇದ್ದಾಳೆ. ಇವಳನ್ನ ಪ್ರೀತಿಯಿಂದ ಚಿನ್ನು ಅಂತ ಕರೀತಾರೆ. ನೋಡೋಣ, ನಮ್ಮ ಚಿನ್ನು ಛತ್ರಿನ ಏನ್ ಮಾಡಿದ್ಲು, ಅಥವಾ ಮುರ್ದಾಕಿದ್ಲಾ, ಅಥವಾ ಏನು ಅದಕ್ಕೆ, ಅಥವಾ ಆ ಛತ್ರಿ ಅವಳಿಗೆ ಏನೆಲ್ಲ ಮಾಡಿದೆ ಅನ್ನೋದನ್ನ ಅವಳಲ್ಲೇ ಕೇಳೋಣ. ಹಾಯ್ ಮುಕ್ಷಿತಾ.
ಹಾಯ್.
ಈಗ ನಿನ್ನನ್ನ ಮುಕ್ಷಿತಾ ಅಂತ ಕರೀಲ ಅಥವಾ ಚಿನ್ನು ಅಂತ ಕರೀಲ?
ಚಿನ್ನು.
ಚಿನ್ನು. ಓಕೆ, ಚಿನ್ನು ಅಂತ ಯಾರ ಹೆಸರಿಟ್ಟದ್ದು?
ಗೊತ್ತಿಲ್ಲ.
ಗೊತ್ತಿಲ್ಲ? ಅಮ್ಮನಲ್ಲಿ ಕೇಳಲಿಲ್ಲ ಯಾರು ಚಿನ್ನು ಹೆಸರಿಟ್ಟದಂತ?
ಕೇಳಿದ್ದೀನಿ. ಅಮ್ಮನ ಹತ್ರ ಕೇಳಿದ್ರೆ ಅಪ್ಪ ಹೆಸರಿಟ್ಟದಂತಾರೆ, ಅಪ್ಪನ ಹತ್ರ ಕೇಳಿದ್ರೆ ಅಮ್ಮ ಹೆಸರಿಟ್ಟದಂತಾರೆ.
ಹಾ,
ಅದಕ್ಕೆ ನಾನು ಕೇಳಕ್ಕೆ ಹೋಗಲ್ಲ.
ಹೌದಾ? ಆದ್ರೆ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಅಮ್ಮನ ಹತ್ರ ಅಪ್ಪನಿಗೆ ಯಾಕೆ ಬೇಜಾರಾಗುದು ಅಂತ ಅಮ್ಮನಿಗೆ, ಇನ್ನು ಅಪ್ಪನ ಹತ್ರ ಹೋಗಿ ಕೇಳಿದ್ರೆ ಅಮ್ಮನಿಗೆ ಯಾಕೆ ಬೇಜಾರಾಗುದು ಅಂತ ಹೇಳಿ ಅಪ್ಪನಿಗೆ ಅಲ್ವಾ?
ಹ್ಮ್. ಹೌದು.
ಹಾಗಾಗಿ ಇಬ್ರು ಹೆಸರಿಟ್ಟಿದ್ರು.
ಹ್ಮ್.
ಈಗ ನಾ ಹೇಗೆ ಈಗ ಪ್ರೋಗ್ರಾಮಲ್ಲಿ ಈಗ ನಿನ್ನನ್ನು ಹೇಗೆ ಕರಿ, ಚಿನ್ನು ಅಂತ ಕರೀಲಾ?
ಚಿನ್ನು.
ಚಿನ್ನು. ಓಕೆ ಓಕೆ ಚಿನ್ನು, ಈಗ ಮಳೆಗಾಲ ಬಂತು ಅಂತ ಹೇಳಿದಾಗ ಫಸ್ಟ್ ನೆನಪಾಗುದು ಯಾವುದು?
ಛತ್ರಿ.
ಕರೆಕ್ಟ್, ಛತ್ರಿ ಅಲ್ವಾ?
ಹೌದು,
ಈ ಛತ್ರಿ ನಮಗೆ ಬೇಕು ಅಲ್ವಾ?
ಬೇಕಪ್ಪ.
ಕರೆಕ್ಟ್. ಈಗ ನಿನ್ನೆಲ್ಲ ಒಂದು ಅನುಭವದ, ಅಂದರೆ ನಿನ್ನ ಒಂದು ಲೈಫಲ್ಲಿ ಈ ಛತ್ರಿ ನಿನಗೇನಾದರೂ ಕಿರಿಕಿರಿ ಮಾಡಿದ್ಯಾ, ಅಥವಾ ಛತ್ರಿಯನ್ನು ನೀನು ಮುರಿದಾಕಿದ್ಯಾ?
ನಾನೇನೂ ಮಾಡಿ ನಾನು ಛತ್ರಿ ತೊಂದರೆನೇ ಕೊಟ್ಟಿಲ್ಲ, ಅದೇ ನನಗೆ ಬೇಕಾದಷ್ಟು ತೊಂದರೆ ಕೊಟ್ಟಿದೆ.
ಅದು ತೊಂದರೆ ಕೊಟ್ಟದ್ದು.
ಹ್ಮ್.
ಹಾಂ, ಓಕೆ.
ಒಂದು ದಿವಸ ನಾನು ಶಾಲೆ ಸಂಜೆ ಹೊತ್ತು ಬಿಡುತ್ತೆ ಅಲ್ವಾ,
ಸಂಜೆ ತೇಲ್ಬಿಟ್ಟಿತ್ತು.
ಹಾಂ, ಅದೇ ನಮಗೆ ಸ್ಕೂಲಲ್ಲಿದ್ದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ.
ಹ್ಮ್.
ಆವಾಗ ಜೋರು ಮಳೆ, ಮಳೆ ಜೊತೆ ಗಾಳಿನೂ ಸೇರ್ಕೊಂಡಿತ್ತು.
ಸೇರ್ಕೊಂಡಿತ್ತು. ಹ್ಮ್.
ಹೌದು, ಅಂದರೆ ಜೋರು ಮಳೆ, ಜೋರು ಗಾಳಿ ಕೂಡ ಬರ್ತಿತ್ತು.
ಹ್ಮ್. ಓಕೆ.
ಈ ದಿವಸ ನಮ್ಮ ಬಸ್ಸು ಕೂಡ ಏನೋ ಗೊತ್ತಿಲ್ಲ ಕೆಟ್ಟೋಯ್ತಾ ಏನೋ ಗೊತ್ತಿಲ್ಲ, ಬಂದೇ ಇರಲಿಲ್ಲ.
ಬಂದೇ ಇಲ್ಲ.
ಆಹಾ, ಅದು ಸಂಜೆ ಹೊತ್ತು 5:30 ಆದರೂ ನಮ್ಗೆ 5 ಗಂಟೆಗೆ ಕರೆಕ್ಟಾಗಿ
ಹೌದಾ? 5 ಗಂಟೆಗೆ ಬರಬೇಕಾದ ಬಸ್ಸು ಬಂದಿಲ್ಲ.
ಅಂದರೆ 5 ಗಂಟೆಗೆ ನಾವು ಮನೆಗೆ ತಲುಪಿರ್ತಿದ್ವಿ. ಇದು 5:30 ಆದರೂ ಬಂದೇ ಇಲ್ಲ.
ಹಾ, ಇದು ಬಂದೇ ಇಲ್ಲ. ಹಾ ಹಾ ಹಾ.
ನಮಗೆಲ್ಲ ಭಯ ಶುರುವಾಯಿತು. ನಾನು ಒಬ್ಬಳೇ ಇರಲಿಲ್ಲ, ಎಲ್ಲರೂ ಇದ್ದರು.
ಹ್ಮ್.
ಆದರೂ ಯಾಕೆ ಭಯ ಅಂತ ಕೇಳ್ತೀರಾ?
ಯಾಕೆ?
ಅಮ್ಮ ಮನೇಲಿ ಕಾಯ್ತಾ ಇರ್ತಾರೆ.
ಅಮ್ಮ.
ಅಮ್ಮನಿಗೆ ಬಸ್ ಮಿಸ್ ಆಯ್ತು ಅಂತ ಹೇಳಿದ್ರೆ ತಪ್ಪಾಗಲ್ಲ, ಏನು ಬೈಯೋದಿಲ್ಲ.
ಹಾ.
ಏನಾದ್ರು ಸಿಕ್ಕಿದ್ರಲ್ಲಿ ಬರ್ಬೋದಿತ್ತಲ್ಲ ಅಂತ ಕ್ವಶನ್ ಮಾಡ್ತಾರೆ. ಅದೇ ನನಗೆ ತುಂಬ ಟೆನ್ಷನ್ ಆಗಿತ್ತು.
ಓಕೆ.
ನನಗಂತಲ್ಲ, ಎಲ್ಲರಿಗೂ.
ಹ್ಮ್.
ಎಲ್ಲರಿದ್ರು ಆದರೂ ಅದಕ್ಕಿಂತ ಎಲ್ಲರಿಗಿಂತ ನಾನು ಸೀನಿಯರ್ ಆಗಿದ್ದೆ.
ಸೀನಿಯರ್. ಹ್ಮ್.
ನಾನು ಹೇಳಿದ, ಹೌದು, ನಾನು ಹೇಳಿದ ಮಾತು ಎಲ್ಲರೂ ಕೇಳ್ತಿದ್ರು.
ನೀನ್ ದೊಡ್ಡವಳು. ಹ್ಮ್. ಕೇಳ್ತಿದ್ರಾ?
ನನಗೆ ಯಾರು ಎದುರುತ್ರ ಕೊಡ್ತಿರ್ಲಿಲ್ಲ. ಅದಕ್ಕೆ ನಂಗೆ ತುಂಬ ಖುಷಿ ಆಗ್ತಿತ್ತು.
ಹೌದಾ? ಒಬ್ರು ನಮ್ಮನ್ನ ರೆಸ್ಪೆಕ್ಟ್ ಕೊಡ್ತಾರೆ ಅಂತ ಹೇಳಿದಾಗ.
ತುಂಬ ಖುಷಿ ಆಗುತ್ತಲ್ಲ.
ಕರೆಕ್ಟ್.
ಹೌದು.
ಹಾ, ಆಮೇಲೆ?
ಅದರಲ್ಲಿ ನನ್ನ ತಮ್ಮನೂ ಇದ್ದ.
ಹಾ.
ತಮ್ಮ ಸ್ವಲ್ಪ ಮನೆ ನನ್ನ ಹತ್ರ ಮಾತಾಡ್ತಿದ್ದ, ಆ ಥರ ಎಲ್ಲ ಎಲ್ಲರೂ ನನ್ನ ಹತ್ರ ಅಷ್ಟೊಂದು ಮಾತಾಡ್ತಿದ್ರು, ಅಂದರೆ ಮಾತಾಡ್ತಿದ್ರು, ಅಂದರೆ ನನಗೆ ಬೈಯೋದಾಗಲಿ ಆ ಥರ ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್. ಹಾ. ಮಾಡ್ತಲ್ಲ, ಅಕ್ಕ ಅಲ್ವಾ, ಸ್ವಲ್ಪ ರೆಸ್ಪೆಕ್ಟ್.
ಹೌದು.
ಹ್ಮ್. ನೀನು ಏನಾದರೂ ಹೊಡಿತಿದ್ಯ ಅವರಿಗೆ?
ಅಯ್ಯೋ ಇಲ್ಲಪ್ಪ, ಮಕ್ಕಳಲ್ವ, ಯಾಕೆ ಸುಮ್ಮನೆ ಹೊಡಿಯೋದು?
ಆದ್ರೂ ನಿಮ್ಮ ಮೇಲೆ ಒಂದು ರೆಸ್ಪೆಕ್ಟ್, ಭಯ ಅಂತ ಹೇಳಿದ್ರೆ ಭಯಂಕರ ಆಶ್ಚರ್ಯ ಆಗ್ತದೆ ನನಗೆ.
ಹೌದು.
Okay, fine.
ಮಳೆ ಎಲ್ಲ ಜೋರು ಮಳೆ, ಜೋರು ಗಾಳಿ, ನಿಲ್ಲೋದೇ ಇಲ್ಲ ಅನಿಸುತ್ತೆ. ಮಳೆ ನಿಲ್ಲೋದೇ ಇಲ್ಲ.
ಹ್ಮ್ ಹ್ಮ್
ನಾನೊಂದು ಪ್ಲ್ಯಾನ್ ಹೇಳಿದೆ ಎಲ್ರಿಗೂ.
ಹ್ಮ್.
ನಾನು ಮಾತಾಡಿದಾಗ ಎದುರುತ್ರ ಯಾರು ಕೊಡಲ್ಲ ಅಲ್ವಾ, ಅದಕ್ಕೆ ನಾನೊಂದು ಪ್ಲ್ಯಾನ್ ಹೇಳಿದೆ, ನಾವು ನಡ್ಕೊಂಡು ಹೋದರೆ ಹೇಗಿರುತ್ತೆ ಅಂತ.
ಕೊಡಲ್ಲ. ಹ್ಮ್ ಹ್ಮ್.
<chuckles> ಮೊದಲು.
ಇದೊಂದು ಪ್ಲ್ಯಾನ?
ಹೌದು.
ಬಸ್ ಇಲ್ಲ, ಮಳೆ ಬರ್ತುಂಟು, ನಡ್ಕೊಂಡು ಹೋಗುದು.
ಹಾಂ ಹಾಂ. ಹ್ಞೂ.
Okay, continue.
ಅದು ಜಾಲಿ ಇರ್ತದಲ್ವಾ, ಆಟ ಆಡ್ತಾ ಮಾತಾಡ್ತಾ ಎಲ್ಲ ಹೋಗಲಿಕ್ಕೆ. ನಡ್ಕೊಂಡು ಹೋಗೋದ್ರಲ್ಲಿ ಖುಷಿ ಅಲ್ವಾ, ಎಲ್ಲ ಖುಷಿ ಆಗ್ತದೆ ಅಂತ ನಾನೊಂದು ಪ್ಲ್ಯಾನ್ ಹೇಳಿದೆ ಅಲ್ಲಿ.
ಹೌದು. ಹ್ಮ್.
ಓಕೆ, ಎಲ್ರಿಗೂ ಆಯಿತು ಅಂತ ಒಪ್ಕೊಂಡ್ರು.
ಒಪ್ಕೊಂಡ್ರು. ನೈಸ್.
ಒಪ್ಕೊಂಡ್ರು, ಏನೋ ಏನೋ ಒಪ್ಕೊಂಡ್ರು.
ಏನೋ ನಿಮ್ಮ ಮೇಲೆ ರೆಸ್ಪೆಕ್ಟು, ಏನೋ ಒಂದು ದೊಡ್ಡವಳು ಹೇಳಿದ್ಲು ಅಂತ ಒಪ್ಕೊಳ್ತಾರೆ.
ಹೌದು ಹೌದು.
ಹಾ.
ಹಾಂ. ನಾವು ಜೋರು ಮಳೆ ಜೋರು ಗಾಳಿ ಬರ್ತಿತ್ತು.
ಹ್ಮ್.
ನನಗಂತೂ ಛತ್ರಿ ಬಿಡಿಸ್ಲಿಕ್ಕೆ ಒಂದು ಸ್ವರ ಬೇಜಾರು, ಛತ್ರಿ ಉದ್ದ ಆಗುತ್ತಲ್ಲ ಅಂತ.
ಓಕೆ. ಮತ್ತೆ ಛತ್ರಿ ಛತ್ರಿ ಇರುದೇನಕ್ಕೆ? ಒದ್ದೆ ಆಗ್ಲಿಕ್ಕೆ ಅಂತಲೇ ಇರುದಲ್ವ ಅದನ್ನ?
ಹೌದು, ಆದರೆ ಛತ್ರಿ ಒದ್ದಾದರೆ ಒಂದು ಸಮಸ್ಯೆ ಎದುರಾಗುತ್ತೆ.
ಹಾ. ಎಂತ ಸಮಸ್ಯೆ?
ಬಸ್ಸಲ್ಲಿ ನಮ್ಮನ್ನು ಒದ್ದೆ ಮಾಡುತ್ತೆ ಹೋಗುತ್ತೆ ಅಲ್ವಾ, ನಮ್ಮನ್ನು ಒದ್ದೆ ಮಾಡೋದಲ್ಲದೆ ಕೂತ್ಕೊಂಡವರನ್ನು ಒದ್ದೆ ಮಾಡುತ್ತೆ.
ಹಾ.
ಅದೊಂದು ಕಿರುಕುಳ ಅಲ್ವಾ?
ಛತ್ರಿ.
ಹ್ಞೂ.
ಓ, ನೀವು ಹಂಗೆ ಯೋಚನೆ ಮಾಡ್ತಾ ಇದ್ದೀರಾ. ಹಾ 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 ಹಾ.
ಆ ಅವ್ರ ಆಮೇಲೆ ಮನಸ್ಸಲ್ಲೇ ಬೈಕೊಳ್ಳೋಕ್ಕೆ ಶುರು ಮಾಡ್ತಾರೆ.
ಹಂಗೆಲ್ಲ ಉಂಟಾ?
ಹಾಂ, ಇವರು ಕೇಳಿಲ್ಲ, ಆದರೂ ಅವರ ಮುಖ ನೋಡುವಾಗ ಗೊತ್ತಾಗುತ್ತಲ್ವ, ಎಕ್ಸ್ಪ್ರೆಷನ್.
ಅದೆಲ್ಲ ಕೇಳಿದ್ಯಾ? ಈಗ ನನ್ನ ಮುಖ ನೋಡಿದಾಗ ಏನ್ ಗೊತ್ತಾಗ್ತದೆ?
ನಗ್ತಾ ಇದ್ದೀರಾ?
ಅಲ್ವಾ?
ಓಕೆ.
ಹಾಗೆ ನಾವು ನಡ್ಕೊಂಡು ಹೋದ್ವಿ. ಜೋರು ಮಳೆ, ಜೋರು ಗಾಳಿ ಬರ್ತಿತ್ತು.
ಹ್ಮ್
ಇನ್ನೊಂದು ಕಡೆ ನನ್ನ ತಮ್ಮನ ಛತ್ರಿ ಉಂಟಲ್ವಾ, ತಾವರೆ ಆಗೋಯ್ತು.
ಹ್ಮ್. ತಾವರೆ ಪಲ್ಟಿ.
ಹ್ಮ್ ಹ್ಮ್
ಹಾ ಹಾ, ಆಮೇಲೆ
ಅವನೆಲ್ಲ ಒದ್ದಾಗ್ಬಿಟ್ಟ, ನನ್ನ ಛತ್ರಿಗೆ ಬಂದ. ಅದನ್ನು ಸರಿ ಮಾಡ್ಬೇಕಲ್ಲ ಛತ್ರಿನ, ಇಲ್ಲದ್ರೆ ಮುಂದೆ ಹೋಗೋದು ಹೇಗೆ?
ಕರೆಕ್ಟ್, ಹೌದು.
ಛತ್ರಿ ಸರಿ ಮಾಡೋಕ್ಕೊಂದು ರಗಳೆ ಅಂದರೆ ತುಂಬ. ಅಂದರೆ ಒಂದು ಕಡೆ ಮಳೆ ಬರ್ತುಂಟು, ಒಂದು ಗಾಳಿ ಬರ್ತುಂಟು, ಏನು ಮಾಡೋದು? ಅಲ್ಲಿ ಸುತ್ತಮುತ್ತ ಯಾರಿಲ್ಲ, ನಾವೇ ಇರೋದು.
ಅಲ್ಲ, ದೊಡ್ಡ ಸೈನ್ಯ ಉಂಟಂತ ಹೇಳಿದ್ದಿ, ಅಷ್ಟು ಜನ ಇದ್ರಿ, ಒಬ್ರಿಗೂ ಸರಿ ಮಾಡೋಕ್ಕಾಗ್ಲಿಲ್ವಾ?
ಸೀನಿಯರ್ಗೆ ಸರಿ ಮಾಡ್ಲಿಕ್ಕಾಗಿಲ್ಲ ಇನ್ನು
ನೀನೆಂತ ಸೀನಿಯರ್ ಮತ್ತೆ?
ಅಲ್ವಾ? ಆಮೇಲೆ ನಾನು ಅಲ್ಲೊಂದು ಆಂಟಿ ಬರ್ತಿದ್ರು ಆಯಿತಾ, ಅವರು ಒಂದು ಐಡಿಯಾ ಹೇಳಿದರು, ಗಾಳಿ ಬಂದ ಕಡೆ ಇಟ್ಕೊಳ್ಳಿ ಅಂತ.
ಹಾ. ಅದು ಸೀನಿಯರ್ಗೆ ತಲೆಗೆ ಹೋಗ್ಲಿಲ್ಲ.
ಇಲ್ಲ,
ಅದು ಆಂಟಿ ಹೇಳಿದ್ಮೇಲೆ ಗಾಳಿ ಬಂದ ಕಡೆ ಉಲ್ಟಾ ಹಿಡೀರಿ ಅಂತ.
ಇಟ್ ನಾವೆಲ್ಲರೂ ಒದ್ದಾಗಿದ್ವಿ. ಹೇಗೆ ಗೊತ್ತಾ, ಆಂಟಿ ಮತ್ತೆ ಬಂದ್ರಲ್ವಾ, ನಾವು ಛತ್ರಿನ ಪಕ್ಕದಲ್ಲಿ ಇಟ್ಟು ಅವನ ಛತ್ರಿನ ಸರಿ ಮಾಡ್ಕ, ಅವಾಗ ನಾವು ಒದ್ದಲ್ವಾ, ನಮ್ಮ ಬ್ಯಾಗ್ ಒದ್ದಲ್ವಾ?
ಮತ್ತೆ ಒದ್ದಾಗದೆ ಮಳೆ ಬರ್ತಿತ್ತಲ್ವಾ?
ಅದು ಕೂಡ ನನ್ನ ತಲೆಯಲ್ಲಿಲ್ಲ.
ಹ್ಮ್.
ಅವನು ಛತ್ರಿ ಸರಿ ಮಾಡ್ಬೇಕಂತ ಒಂದೇ ತಲೆಯಲ್ಲಿದ್ದದ್ದು, ಮತ್ತೆ ಯಾವುದೂ ಇರಲಿಲ್ಲ.
ಹಾ, ಯಾವುದು ತಲೆ ಓಡ್ತಾ ಇರ್ಲಿಲ್ಲ, ಸೀನಿಯರ್ಗೆ ಓಡ್ತಾ ಇರ್ಲಿಲ್ಲ.
ನಾವು ನಡ್ಕೊಂಡು ಹೋದ್ವಿ, ಹೋಗ್ತಾ ಇದ್ದೀರಿ.
ಇನ್ನೂ ನಡ್ಕೊಂಡು ಹೋಗ್ತಾ ಇದ್ದೀರಾ? ಅಬ್ಬಾ ದೇವರೇ, ಇನ್ನೂ ತಲುಪಿಲ್ಲ.
ಅದು ಜಾಲಿ, ಮಳೆ ಬಂದಾಗೆಲ್ಲ ಸುಸ್ತಾಗೋದಿಲ್ಲ ಅಲ್ವಾ?
ಹಾ, ಓಕೆ.
ಹಾಂ. ಆಮೇಲೆ ಬರ್ತಾ ಇದ್ವಿ. ಅರ್ಧ ಅಂದರೆ ನಾವು ಅಲ್ಲಿ ಒಂದು ಅಂಗಡಿ ಹತ್ರ ತಲುಪುವ ಸ್ವಲ್ಪ ಮೊದಲು ಬಸ್ ಬಂದ್ಬಿಡ್ತು. ನೋಡಿ, ನಾವು ಅಲ್ಲೇ ಇರ್ತಿದ್ರೆ ಬಸ್ ಸಿಕ್ತಿತ್ತೋ ಏನೋ.
ಈ ಸೀನಿಯರ್ಗೆ ಒಂದು ಯೋಚನೆ ಬರಬೇಕಿತ್ತು, ವಾ ಏನು ಬಸ್ ಲೇಟ್ ಆಯಿತು, ಇನ್ನೊಂದು ಕಾಲು ಗಂಟೆ ನಿಲ್ಲುವ, ಬಸ್ ಬರುತ್ತೆ ಅನ್ನೋ ಯೋಚನೆ ಸೀನಿಯರ್ಗೆ ಬರಬೇಕಿತ್ತು, ಬಂದಿಲ್ಲ.
ಹೌದು.
ನಡ್ಕೊಂಡು ಹೋಗುವಂತ ಹೇಳಿ ಒದ್ದೆ ಆಗಿ ಅರ್ಧ ತಲುಪುವಾಗ ಬಸ್ ಬಂತು.
ಹ್ಮ್. ಅಲ್ಲಿ ನಾನೆಲ್ಲ ಮಕ್ಕಳನ್ನ ನೋಡ್ತೀನಿ, ನನ್ನನ್ನು ಗುರಾಯಿಸ್ಕೊಂಡು ನೋಡ್ತಿದ್ದೀರಾ ಅಂತ. ಯಾರು ನೋಡ್ತಿರ್ಲಿಲ್ಲ.
ಮತ್ತೆ ಅವರಿಗೆ ಸಿಟ್ಟು ಬರದಿರ್ತದಾ?
ಹೌದು. ಬಸ್ ಬಂತು, ನಾವು ನಿಲ್ಸಿದ್ವಿ. ತುಂಬಾ ರಶ್ ಅಂದ್ರೆ ತುಂಬಾ ರಶ್ ಇತ್ತು ಅದರಲ್ಲಿ.
ಹ್ಮ್.
ಲೇಟ್ ಬಂದ್ರೆ ರಶ್ ಆಗದೆ ಇರ್ತದ.
ಮತ್ತೆ ಅದ್ಮೇಲೆ ಸ್ಕೂಲ್ ಬಿಡೋ ಟೈಮು ರಶ್ ಇರೋದೆ, ಮತ್ತೆ ನಿಮ್ಗೋಸ್ಕರ ಖಾಲಿ ಬಸ್ ಬಿಡ್ತಾರಾ?
ಖಾಲಿ ಬರ್ತಾರೆ. ಹೌದು.
ಹಾ ಹಾ
ಆಮೇಲೆ ಹತ್ತಿದ್ವಲ್ಲಿ ಒಂದು ಟ್ವಿಸ್ಟ್ ಇತ್ತು.
ಹಾ
ಬಸ್ಸಲ್ಲಿ ನೋಡಿದ್ರೆ ನಮ್ಮಮ್ಮ ಇದ್ರು. ನನಗೆ ನೋಡಿ ಅವರನ್ನು ಶಾಕ್ ಆಯಿತು.
ಹಾ.
ನಾನು ನೋಡಿದ್ರೆ ಎಲ್ಲ ಒದ್ದಾಗಿದ್ವಿ, ತಮ್ಮ ಬೇರೆ ಒದ್ದಾಗಿದ್ದು. ನಾನೆಲ್ಲರನ್ನು, ನಾನು ಸೀನಿಯರ್ ಅಲ್ವಾ, ಸ್ವಲ್ಪ ಅಲ್ಲಿ ಏನಾದರೂ ಮಾಡುವಂತ ಎಲ್ಲರನ್ನು ಮುಂದೆ ಕಳಿಸ್ದೆ.
ಹ್ಮ್.
ತಮ್ಮನನ್ನು ಫಸ್ಟಿಗೆ ನಾನು ಮುಂದೆ ಕಳಿಸ್ಬಿಟ್ಟೆ, ಅವನಿಗೆ ಫಸ್ಟಿಗೆ ಬೈಗುಳ ಸಿಗಲಿ ಅಂತ.
ಅಪ್ಪ ಮಾರ್ರೆ,
ಪಾಪ ಹೌದು, ಅದು ಅವರಿಗೆ ಯಾವುದೆಲ್ಲ ಎಂಥ ಥರ ಬೈಗುಳ ಎಲ್ಲ ಸಿಗ್ತದೆ ಅಂತ ನೋಡಿ ಆಮೇಲೆ ಹೋಗುವ ಅಂತ.
ಅಲ್ಲೂ ನಿನ್ನ ಸೀನಿಯರ್ ಬುದ್ಧಿಯನ್ನು ತೋರಿಸಿದ್ದಿ.
ಹೌದು. ಆಮೇಲೆ ನನ್ನ ತಮ್ಮ ಹೋದ, ಅವನಿಗೆ ಬೈಗುಳ ಸಿಕ್ತು. ಅವನಿಗಿಂತ ಜಾಸ್ತಿ ನನಗೆ ಬೇಕಿತ್ತಾ ಅಲ್ವಾ, ನಾನು ಸೀನಿಯರ್ ಅಲ್ವಾ. ಹಾಗೆ ನಾನು ಅಂದ್ಕೊಂಡು ಯಾರು ಇದ್ದಾರೆ ಯಾರು ಬಿಡ್ತಾರೆ ನಂಗೆ ಗೊತ್ತಿಲ್ಲ. ಅಮ್ಮನಿಗೆ ಬೈಲಿಕ್ಕೆ ಸ್ಟಾರ್ಟ್ ಮಾಡಿದರು ಬಸ್ಸಲ್ಲಿ ಎಲ್ಲರ ಮುಂದೆ.
ಎಲ್ಲಿ ಬಸ್ಸಲ್ಲಿ? ಬಸ್ಸಲ್ಲಿ ಎಲ್ಲರ ಮುಂದೆ ಬೈದದ್ದ?
ನನಗೆ ನಾಚಿಗೆ, ಅಲ್ಲಿ ತುಂಬ ಜನ ಇದ್ದರು, ಅವರಿಗೆ ಎಲ್ಲ ಕನ್ಫ್ಯೂಸ್ ಆಯ್ತು, ಯಾರಮ್ಮ ಆಗಿರ್ಬೋದು ಯಾರಮ್ಮ ಆಗಿರ್ಬೋದು ಅಂತ. ನಾನು ಸುಮ್ಮನೆ ಇದ್ದೆ, ಯಾರಮ್ಮ ಅಂತ ಅವ್ರಿಗೆ ಗೊತ್ತಿಲ್ಲ ಅಲ್ವಾ, ನಾನು ಸುಮ್ಮನೆ ಇದ್ದೆ. ಅಲ್ಲಿ ಒಂದು ಅವ್ರ ಫ್ರೆಂಡ್ ಇದ್ದರು, ನನ್ನನ್ನು ಮುಕ್ಷಿತ ಅಂತ ಕರೆದ್ಬಿಟ್ರು.
ಹಾ, ಮರ್ಯಾದೆ.
ಅಲ್ಲಿಗೆ ಕೆಟ್ಟೋಯ್ತು. ಏನು ಆಂಟಿ ಅಂತ ಕೇಳಿದೆ ನಾನು. ಆಮೇಲೆ ಅಲ್ಲಿಗೆ ಮರ್ಯಾದೆ ಹೋಯ್ತು. ನನಗೆ ಬೈದಂತ ಎಲ್ಲರಿಗೂ ಗೊತ್ತಾಯಿತು.
ಹಾ,
ಬೈದರು ಬೈದರು ನಿಲ್ಸೋದಿಲ್ಲ ಅಮ್ಮ, ನಿಲ್ಸು ಅಮ್ಮ, ಎಲ್ಲರಿದ್ದಾರೆ ಅಮ್ಮ, ಮರ್ಯಾದೆ ಹೋಗ್ತದೆ ಅಮ್ಮ.
ಅಲ್ಲ, ಈ ಅಮ್ಮಂದಿರು ಭಯಂಕರ ಜೋರಲ್ವಾ, ಎಲ್ಲಿ ಬೈಬೇಕಂತ ಗೊತ್ತಿಲ್ಲ.
ಹೌದು, ಗೊತ್ತಿಲ್ಲ ಪಾಪ ಅವರಿಗೆ.
ಈ ಪ್ರೋಗ್ರಾಮನ್ನ ಅಮ್ಮ ನೋಡ್ತಾ ಇರ್ತಾರೆ
ಅಮ್ಮನ ಹೌದು, ಪರವಾಗಿಲ್ಲ.
ಅಲ್ವಾ?
ಹ್ಞೂ.
ಅಮ್ಮ ನೋಡ್ತಾ ಇದ್ದಾರೆ.
ಆಮೇಲೆ ಬೈಗುಳ ಎಲ್ಲ ಸಿಕ್ತು. ಇಲ್ಲೇ ನಿಲ್ಲಿಸ್ಬಿಡ್ತಾರೆ ಬೈಗುಳನ, ಮನೆವರೆಗೂ ತಗೊಂಡೋದ್ರು.
ಮನೆಯಲ್ಲಿ ಬೈದ್ರು.
ಮನೆಯಲ್ಲಿ ಮನೆಯಲ್ಲಿ ಯಾರಿಗೂ ಸುದ್ದಿ ಆಗಲ್ಲ ಅಂತ, ಸುದ್ದಿ ಆಗ್ಬಾರ್ದು ಅಂತ ನಾನು ಅನ್ಕೊಂಡಿದ್ದೆ. ಏನು ಮಾಡೋದು, ಸುದ್ದಿ ಆಗದೆ ಇರ್ತದ.
ಅಂತೂ ಇಂತೂ ಒಂದು ಛತ್ರಿಯಿಂದಾಗಿ
ಹೌದು. ಹ್ಞೂ
ಅಮ್ಮನಿಂದ ಬೈಗುಳ ಸಿಕ್ತು.
ಹ್ಞೂ
ಮತ್ತೆ ಒದ್ದೆ ಆಗಿದ್ರಿ.
ಹೌದು.
ಆ ಛತ್ರಿಗೆ ಅನುಕಂಪ ತೋರಿಸಿ ನೀವು ಒದ್ದೆ ಆದ್ರಿ, ಕರೆಕ್ಟ್?
ಹಾಂ
ಛತ್ರಿ ಒದ್ದೆ ಆಗ್ಬಾರ್ದು ಅಂತ ನೀವು ಅನ್ಕೊಂಡು ನೀವು ಒದ್ದೆ ಆಗ್ಬಿಟ್ರಿ.
ಹೌದು,
ಅಂತೂ ಅಮ್ಮನ ಕೈಯಿಂದ ಬೈಗುಳ ಸಿಕ್ತು.
ಸಿಕ್ತು
ಈಗ ಇಲ್ಲಿ ತಪ್ಪು ಯಾರ್ದು ಅಂತ ಬಂದಾಗ ಸೀನಿಯರ್ ಇದ್ದು.
ಛತ್ರಿ. ಆದ್ರೂ ಛತ್ರಿ ಮಾಡಿದ್ದಲ್ವ ಅದು.
ಅಯ್ಯಪ್ಪ, ನಾನೊಂದು ಕೇಳು, ನೀನು ಪ್ಲಾನ್ ಮಾಡಿದ್ದು ಛತ್ರಿ
ಅದು ಪ್ಲಾನ್ ಮಾಡಿದ್ದು ನಾನು, ಒದ್ದೆ ಮಾಡಿದ್ದು ಯಾರು? ಛತ್ರಿ ಅಲ್ವಾ?
ಅದ್
ಛತ್ರಿ ಆ ಥರ ಆಗ್ಬೇಕಿತ್ತಾ?
ನಿನ್ ತಪ್ಪಲ್ಲ, ಛತ್ರಿನ ಬಿಡ್ತಾ ಇದ್ದರೆ ನೀನು ಒದ್ದೆ ಆಗ್ತಿದ್ಯಾ?
ಛತ್ರಿ ಬಿಡಿಸಿದ್ದೆ, ಛತ್ರಿನ ಸರಿ ಮಾಡ್ಕೊಂಡು ಮಾಡ್ಲಿಕ್ಕೆ ಹೋಗಿ ಅಲ್ವ ನಾವು ಒದ್ದಾದದ್ದು.
ಆ
ತಪ್ಪು ನಂದ, ಪ್ಲ್ಯಾನ್ ಮಾಡಿದ್ರಲ್ಲಿ ನಾನು ತಪ್ಪು ಒಪ್ಕೋತೇನೆ.
ಬಿದ್ರು ಮೀಸೆ ಮಣ್ಣಾಗಿಲ್ಲ ಅಂತ ಒಂದು ಮಾತು ಹೇಳ್ತಾರೆ. ಎಷ್ಟು ಆರ್ಗ್ಯುಮೆಂಟ್ ಮಾಡಿದ್ರು ಕೂಡ, ನಮ್ದು ತಪ್ಪಿದ್ರು ಕೂಡ, ನಾವು ಅದು ನಮ್ಮಿಂದಲ್ಲ, ಅದು ಇನ್ನೊಬ್ರು. ನಾವು ಯಾವತ್ತಿಗೂ ಸರಿನೇ ಅಲ್ವಾ?
ಹೌದು.
ನಾವು ಯಾವತ್ತಿಗೂ ಸರಿನೇ, ತಪ್ಪನ್ನ ನಾವು ಒಪ್ಪಿಕೊಳ್ಳುವುದೇ ಇಲ್ಲ ಅಲ್ಲ? ಓಕೆ, ಈ ಥರ ಎಲ್ಲ ಮಾಡಿದೆ ಅಲ್ವಾ?
ಹ್ಮ್.
ಓಕೆ ವೀಕ್ಷಕರೇ, ನಮ್ಮ ಮುಕ್ಷಿತ ಅಂದರೆ ಚಿನ್ನು, ಅವಳು ಒಂದು ಅವಳ ಒಂದು ಇನ್ಸಿಡೆಂಟನ್ನು ಹೇಳಿದ್ದು. ಛತ್ರಿಯಿಂದಾಗಿ ಬಸ್ಸಲ್ಲಿ ಎಲ್ಲ ರಶ್ ಎಲ್ಲ ಇತ್ತು, ಮತ್ತು ಮಳೆಯಲ್ಲೆಲ್ಲ ನೆನ್ಕೊಂಡು ಹೋದ್ಲು. ಅದ್ರ ಜೊತೆಗೆ ಅಮ್ಮನಿಂದ ಬೈಗುಳೆಗಳನ್ನು ಬಸ್ಸಲ್ಲೂ ತಗೊಂಡ್ಲು, ಮನೆಯಲ್ಲೂ ಹೋಗಿ ಅದು ಕಂಟಿನ್ಯೂಷನ್ ಇತ್ತು ಅಂತ ಹೇಳಿದ್ಲು. ಮತ್ತೆ ನಮ್ಮ ಚಿನ್ನು ಏನೆಲ್ಲ ಮಾಡಿದ್ಲು ಛತ್ರಿಗೋಸ್ಕರ, ಅಥವಾ ಛತ್ರಿಯಿಂದ ಏನೆಲ್ಲ ತೊಂದರೆ ಅನುಭವಿಸಿದ್ಲು ಅಂತ. ಸೊ ಬ್ರೇಕ್ ನಂತರ ಮತ್ತೆ ನಾವು ಮಾತಾಡೋಣ ಅವ್ರ ಜೊತೆ. ಸೊ ಅಲ್ಲಿವರೆಗೆ ನೀವು ತಗೊಳ್ಳಿ ಶಾರ್ಟ್ ಬ್ರೇಕ್.
ವೈದ್ಯರಾಗುವ ನಿಮ್ಮ ಕನಸು ಇನ್ನೂ ಮುಗಿದಿಲ್ಲ. ನಿಮ್ಮ ಕನಸನ್ನು ನನಸಾಗಿಸಲು ಬೆಂಬಲಿಸಲು ಅಭ್ಯಾಸ್ ಅಕಾಡೆಮಿಯಲ್ಲಿ ನಾವು ಸದಾ ನಿಮ್ಮೊಂದಿಗಿರುತ್ತೇವೆ. ಜುಲೈ 10, 2023ರಿಂದ ನೀಟ್ 2024ನ್ನು ಗುರಿಯಾಗಿಸಿಕೊಂಡಿರುವ ದ್ವಿತೀಯ ಪಿಯುಸಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಉನ್ನತ ಗುಣಮಟ್ಟದ ನೀಟ್ ದೀರ್ಘಾವಧಿಯ ಕೋಚಿಂಗ್ ತರಗತಿಗಳು ಪ್ರಾರಂಭವಾಗಲಿದೆ. ಮಂಗಳೂರು ಮತ್ತು ಮೂಡಬಿದಿರೆಯ ಪರಿಣಿತ ಅಧ್ಯಾಪಕರ ತಂಡದಿಂದ ವಿದ್ಯಾರ್ಥಿಗಳಿಗೆ ನೀಟ್ ದೀರ್ಘಾವಧಿಯ ತರಬೇತಿಯನ್ನು ವಸತಿ ಸೌಲಭ್ಯ ಸಹಿತ ನೀಡುತ್ತೇವೆ. ನಮ್ಮ ವಿಶೇಷತೆಗಳು: ಉನ್ನತ ದರ್ಜೆಯ ಅಧ್ಯಾಪಕರ ತಂಡ, ಕಡಿಮೆ ಶುಲ್ಕ, ನೀಟ್ 2023 ಸ್ಕೋರ್ ಮತ್ತು 10ನೇ ಅಂಕಗಳ ಆಧಾರದ ಮೇಲೆ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವ ಸಲುವಾಗಿ ಶುಲ್ಕ ರಿಯಾಯಿತಿ, ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ವಸತಿ ನಿಲಯಗಳು, ಆರೋಗ್ಯಕರ ಮತ್ತು ಪೌಷ್ಟಿಕ ರುಚಿಕರವಾದ ಆಹಾರ, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಸಮಸ್ಯೆಯನ್ನು ಪರಿಹರಿಸುವ ತ್ವರಿತ ತಂತ್ರಗಳ ಮೇಲೆ ವಿಶೇಷ ಗಮನ, ವಿದ್ಯಾರ್ಥಿಗಳಿಗೆ ವೈಯಕ್ತಿಕ ಗಮನ ಹರಿಸುವ ಸಲುವಾಗಿ ಸೀಮಿತ ಸೀಟುಗಳು, ಒತ್ತಡ ಮುಕ್ತ ಅಧ್ಯಯನ ಯೋಜನೆಗಳು. ಪ್ರವೇಶಾತಿ ಆರಂಭಗೊಂಡಿದೆ. ಸೀಮಿತ ಸೀಟುಗಳು ಮಾತ್ರವಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8095986259 ಅಥವಾ 9743289565 ಅಥವಾ 8296003705.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.
ತಾಲೂಕಿನ ಜನರ ಮನಗೆದ್ದ ಸಂಸ್ಥೆ, ಯಶಸ್ವಿ 24 ವರ್ಷಗಳಿಂದ ಗುಣಮಟ್ಟದ ಸೇವೆಯಲ್ಲಿ Shri Sharada optical scientific optician ಹಾಗೂ Crystal Opticals and Contact Lens Centre, Ujire. ನಮ್ಮಲ್ಲಿ ಮಿತ ದರದಲ್ಲಿ ಉತ್ತಮ ಗುಣಮಟ್ಟದ ದೃಷ್ಟಿ ಕನ್ನಡಕಗಳು ಕ್ಲಪ್ತ ಸಮಯದಲ್ಲಿ ಲಭ್ಯ. ಜೈಸ್ ಹಾಗೂ ಈಸಿಲರ್ ಕಂಪನಿಯ ಎಲ್ಲಾ ತರಹದ ಪ್ರೋಗ್ರೆಸಿವ್ ಗ್ಲಾಸ್ಗಳು ಹಾಗೂ ಟೈಟಸ್ ಕ್ರಿಸಲ್ ಗ್ಲಾಸ್ಗಳು ಲಭ್ಯ. ಕನ್ನಡಕಗಳ ರಿಪೇರಿ ಹಾಗೂ ಕನ್ನಡಕಗಳಿಗೆ ಉಚಿತ ಸರ್ವಿಸ್. ಶ್ರೀ ಶಾರದಾ ನೇತ್ರ ಚಿಕಿತ್ಸಾಲಯ, ಮೊದಲನೇ ಮಹಡಿ, ದಾಮೋದರ ಕೃಪಾ ಮುಖ್ಯರಸ್ತೆ, ಬೆಳ್ತಂಗಡಿ. ಸಂಪರ್ಕಿಸಿ 9880807628 ಅಥವಾ 9448501475. Crystal Opticals and Contact Lens Centre, Ujire, Vishwas City Centre, ಅಂಚೆ ಕಚೇರಿ ಎದುರು, ಚಾರ್ಮಾಡಿ ರಸ್ತೆ. ಸಂಪರ್ಕಿಸಿ 9480761650 ಅಥವಾ 9880807628.
ಜೀವನದಲ್ಲಿ ಸಕ್ಸಸ್ಫುಲ್ ಆಗಬೇಕು ಅಂತಂದ್ರೆ ನಾವು ಮಾಡೋ ಬಿಸ್ನೆಸ್ ಅಲ್ಲಿ ಸಕ್ಸಸ್ನ ಕಾಣಬೇಕು. ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ಗೆ ಹೊಸ ಲ್ಯಾಂಡ್ ಮಾರ್ಕ್ ರೋಹನ್ ಸಿಟಿ.
ಮಂಗಳೂರಿನ ಬಿಜೈಯಲ್ಲಿರುವ ರೋಹನ್ ಸಿಟಿಯಲ್ಲಿ 550 ಅಪಾರ್ಟ್ಮೆಂಟ್ಸ್, 250ಕ್ಕೂ ಹೆಚ್ಚು commercial shops, restaurant, multipurpose hall, 80,000 square feet ನ the best city club ಜೊತೆಗೆ ಮತ್ತಷ್ಟು ಸೌಲಭ್ಯಗಳು.
ನಿಮ್ಮ ಹೂಡಿಕೆಗೆ ಬೆಸ್ಟ್ ಪ್ರೈಸ್ ಸಿಗುವಾಗ ತಡ ಯಾಕೆ? ನಿಮ್ಮ ಸಕ್ಸಸ್ನ ಹೊಸ ಅಡ್ರೆಸ್ ರೋಹನ್ ಸಿಟಿ, ಬಿಜೈ, ಮಂಗಳೂರು.
SDM multispeciality hospital Ujire ಅಪಘಾತ ಮತ್ತು ತುರ್ತು ಚಿಕಿತ್ಸಾ ಘಟಕ, ತೀವ್ರ ನಿಗಾ ಘಟಕ, ಸುಸಜ್ಜಿತ ಹವಾನಿಯಂತ್ರಿತ ಶಸ್ತ್ರಚಿಕಿತ್ಸಾ ಕೊಠಡಿ ಹಾಗೂ ಹೆರಿಗೆ ಕೊಠಡಿಗಳು, ನವಜಾತ ಶಿಶು ತೀವ್ರ ನಿಗಾ ಘಟಕ, ಔಷಧಾಲಯ, ಡಯಾಗ್ನಾಸ್ಟಿಕ್ ಸೌಲಭ್ಯಗಳಾದ ಅತ್ಯಾಧುನಿಕ ಮೆಡಿಕಲ್ ಲ್ಯಾಬೊರೇಟರಿ, ಸುಸಜ್ಜಿತ ಆಧುನಿಕ ಸೇವಾ ಸೌಲಭ್ಯವನ್ನೊಳಗೊಂಡ ಡಯಾಲಿಸಿಸ್ ಸೆಂಟರ್, ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ 32 slice CT scanning, X-ray, ಹೃದಯ ರೋಗಿಗಳಿಗೆ ಟಿಎಂಟಿ ಟೆಸ್ಟ್ ದಿನದ 24 ಗಂಟೆಯೂ ಲಭ್ಯ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.
ಸಿರಿ ಗ್ರಾಮೋದ್ಯೋಗ ಸಂಸ್ಥೆ ಗ್ರಾಮೀಣ ಭಾಗದಲ್ಲಿ 2004ರಲ್ಲಿ ಆರಂಭವಾದ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ಮಹಿಳಾ ಸಬಲೀಕರಣದ ಉದ್ದೇಶವನ್ನಿಟ್ಟುಕೊಂಡು ಗುಣಮಟ್ಟದ ದಿನೋಪಯೋಗಿ ಉತ್ಪನ್ನಗಳನ್ನು ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ಒದಗಿಸುತ್ತಿದೆ. ಗ್ರಾಮೀಣ ಕುಶಲಕರ್ಮಿಗಳ ಕೈಯಲ್ಲಿ ಅರಳುವ ಹಲವಾರು ಉತ್ಪನ್ನಗಳಿಗೆ ಉತ್ತಮ ಮಳಿಗೆ, ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸಿರಿ ಗ್ರಾಮೋದ್ಯೋಗ ಸಂಸ್ಥೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಮೆರುಗನ್ನು ನೀಡಿದೆ. ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯಲ್ಲಿ ಪುರುಷರ ಖಾದಿ ಮತ್ತು ಕಾಟನ್ ಡ್ರೆಸ್ಸಸ್, ಮಹಿಳೆಯರ ಮತ್ತು ಮಕ್ಕಳ ನವನವೀನ ವಿನ್ಯಾಸದ ಉಡುಪುಗಳು ಹಾಗೂ ಉಪ್ಪಿನಕಾಯಿ, ಅಗರಬತ್ತಿ, ಆರೋಗ್ಯದಾಯಕ ಪೇಯಗಳು, ಸಿರಿಧಾನ್ಯಗಳು ಹೀಗೆ ಹಲವಾರು ಉತ್ಪನ್ನಗಳನ್ನು ತಯಾರಿಸಿ ಗ್ರಾಹಕರಿಗೆ ನೀಡುತ್ತಿದೆ. ಅತ್ಯುತ್ತಮ ಗುಣಮಟ್ಟ, ಕಡಿಮೆ ದರ ಸಿರಿ ಉಡುಪುಗಳ ವಿಶೇಷತೆ. 16 ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅಂದಿನಿಂದ ಇಂದಿನವರೆಗೂ ಗ್ರಾಹಕರ ಮೆಚ್ಚಿನ ಹಾಗೂ ಗುಣಮಟ್ಟದ ಬಟ್ಟೆಗಳು ಮತ್ತು ಇತರ ಉತ್ಪನ್ನಗಳು ಲಭ್ಯ. ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ತನ್ನದೇ ಆದ ಮಳಿಗೆ, ಲೈನ್ ಸೇಲ್ ಹಾಗೂ ರಾಜ್ಯದಾದ್ಯಂತ 300ಕ್ಕೂ ಹೆಚ್ಚು ಗ್ರಾಮೀಣ ಮಳಿಗೆಗಳನ್ನು ತೆರೆದು ಗ್ರಾಹಕರನ್ನು ತಲುಪುತ್ತಿದೆ. ಇದೀಗ ನಿರುದ್ಯೋಗಿ ಯುವಕ ಯುವತಿಯರಿಗೆ ಸ್ವರ್ಣಾವಕಾಶ. ತಮ್ಮದೇ ಆದ ಅಥವಾ ಬಾಡಿಗೆ ಆಧಾರಿತ ಮಳಿಗೆಗಳು ಇದ್ದಲ್ಲಿ 1 ಲಕ್ಷದ ಬಂಡವಾಳವನ್ನು ವಿನಿಯೋಗಿಸಿ ಸ್ವಂತ ಉದ್ಯಮವನ್ನು ಆರಂಭಿಸುವ ಅವಕಾಶವನ್ನು ಸಿರಿ ಸಂಸ್ಥೆ ಒದಗಿಸುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ, ಟಿಬಿ ಕ್ರಾಸ್, ಬೆಳ್ತಂಗಡಿ. ದೂರವಾಣಿ ಸಂಖ್ಯೆ 08256234760.
ಓಕೆ ವೀಕ್ಷಕರೇ, ನಾವು ಮುಕ್ಷಿತ ಜೊತೆ ಮಾತಾಡ್ತಾ ಇದ್ವಿ ಆ ಛತ್ರಿ ವಿಚಾರವಾಗಿ. ಸೊ ಅವಳೊಂದು ಫನ್ನಿ ಎಕ್ಸ್ಪೀರಿಯನ್ಸನ್ನು ಹೇಳಿದ್ದು, ಬಸ್ಸಲ್ಲೆಲ್ಲ ಹೋಗಿ ಒದ್ದೆ ಆಗಿ ಅಮ್ಮನಿಂದ ಬೈಗುಳ ತಿಂದದ್ದು ಎಲ್ಲವನ್ನ ಹೇಳಿದ್ದು. ಸೊ ಇನ್ನಷ್ಟು ಅವಳ ಜೊತೆ ಮಾತಾಡೋಣ ಈ ಛತ್ರಿ ವಿಚಾರವಾಗಿ. ಚಿನ್ನು, ಹಾಯ್.
ಹಾಯ್.
<laughs> ಈಗ ಒಂದಂತೂ ಎಕ್ಸ್ಪೀರಿಯನ್ಸ್ ಅಂತೂ ಭಾಳ ಚೆನ್ನಾಗಿತ್ತು. ಬಸ್ಸಲ್ಲಿ ಪ್ರಸಾದ, ಬಿರಿಯಾನಿ, ಮಾಂಜ ಎಲ್ಲ ಸಿಕ್ತು ಅಮ್ಮನಿಂದ.
ಹೌದು. ಹಾಂ.
ಪೆಟ್ಟು ಸಿಕ್ಕಿದ್ಯಾ?
ಪೆಟ್ಟು ಸಿಕ್ಕಿಲ್ಲ.
ಇಲ್ಲ, ಬೈಗುಳ ಮಾತ್ರ, ಬಾಯಲ್ಲಿ ಮಾತ್ರ.
ಹೆಣ್ಮಕ್ಳಲ್ವಾ, ಹೆಣ್ಮಕ್ಳಿಗೆ ಹೊಡಿಲಿಕ್ಕಿಲ್ಲ,
ಯಾರು ಹೇಳಿದ್ದು ಹೆಣ್ಮಕ್ಳಿಗೆ ಹೊಡಿಲಿಕ್ಕಿಲ್ಲ ಅಂತ?
ಹೊಡಿಲಿಕ್ಕಿಲ್ಲ ನಿಜವಾಗ್ಲು.
ಹಾಂ, ಓಕೆ. ಇನ್ನು ಈಗ ಛತ್ರಿ ಬಗ್ಗೆ ಒಂದಂತೂ ಹೇಳಿದ್ದೆ, ಸಖತ್ತಾಗಿತ್ತು.
ಹ್ಞೂ
ಇನ್ನೇನಾದರೂ ಉಂಟು?
ಉಂಟು. ಹ್ಞೂ ಛತ್ರಿ ಮರ್ತೋಗೋದು ಜಾಸ್ತಿ ಅಲ್ವಾ?
ಸೇಮ್ ಕೇಸು. ನಾವು ಸಣ್ಣದಿರುವಾಗ ನಮಗೂ ಛತ್ರಿ ಮರಿತಾ ಇತ್ತು. ನಮ್ಮ ಅಮ್ಮ ಜಾಸ್ತಿ ಬೈತಾ ಇದ್ದದ್ದು ಈ ಛತ್ರಿ ಮರೆಯುವುದಕ್ಕೆ. ನಾವು ತಿಂಗಳಿಗೆ ಒಂದೊಂದು ಹೊಸ ಛತ್ರಿ ನಮಗೆ ಅಲ್ವಾ? ಬಸ್ಸಲ್ಲಿ ಹೋಗುವಾಗ ಮರೆಯುವುದು, ಅಥವಾ ಬಸ್ ಸ್ಟ್ಯಾಂಡಲ್ಲಿ ಅಲ್ಲೇ ಇಟ್ಟು ಮಾತಾಡ್ತಾ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಅಲ್ಲೇ ಮರ್ತು ಬಿಡುವುದು. ಈಗ ಸ್ಕೂಲಲ್ಲಿ ಮರ್ತು ಬಿಟ್ಟರೆ ಸ್ಕೂಲಲ್ಲಿ ಇರುತ್ತೆ, ನೆಕ್ಸ್ಟ್ ಡೇ ಹೋದಾಗ ಸ್ಕೂಲಲ್ಲಿ ಇರುತ್ತೆ.
ಹೌದು.
ಬೇರೆಲ್ಲಾದರೂ ಮರ್ತು ಬಿಟ್ಟರೆ ಸಿಕ್ಕಿದವನಿಗೆ ಚಾನ್ಸ್ ಅಲ್ವಾ? ಎಸ್.
ಬಸ್ ಸ್ಟ್ಯಾಂಡಲ್ಲಿ ನಾನು ಛತ್ರಿನ ಮರ್ತು ಬಿಟ್ಟು ಹೋಗಿದ್ದೆ.
ಹ್ಞೂ
ಅಂದರೆ ಜೋರು ಮಳೆ ಬರ್ತಿತ್ತು ಆವಾಗ.
ಹ್ಞೂ
ನಾನು ಮನೆಯಿಂದಲೇ ಛತ್ರಿ ಬಿಡಿಸ್ತಾ ಬರ್ತಿದ್ದೆ. ಅಂದರೆ ಬಿಡಿಸ್ತಾ
ಜೋರು ಮಳೆ ಬರ್ತಾ ಇತ್ತು, ಮನೆಯಿಂದ ಛತ್ರಿ ಬಿಡಿಸದೆ ಮತ್ತೆಂತ ಮಾಡುದು?
ಅಲ್ಲ, ನನಗೆ ಆವಾಗ ಛತ್ರಿ ಮೇಲೆ ಆಸೆನೇ ಇರಲಿಲ್ಲ. ಈಗೀಗ ಛತ್ರಿಯನ್ನು ಬಿಡಿಸ್ಬೇಕಾದ್ರೆ, ಅಂದರೆ ಛತ್ರಿನ ಬಿಡಿಸುವಾಗ ಸ್ವಲ್ಪ ಬೇಜಾರಾಗ್ತಿತ್ತಲ್ವಾ, ಆಗ ನನಗೆ ಛತ್ರಿ ಬಿಡಿಸೋದೇ ಒಂದು ಖುಷಿಯಾಗಿತ್ತು.
ಮತ್ತೆ ಯಾವುದ್ರ ಮೇಲೆ ಆಸೆ ಇತ್ತು? ಹಾಂ
ಈಗೀಗ ಸ್ವಲ್ಪ ಬೇಜಾರಾಗೋದು.
ಹಾಂ, ಓಕೆ. ಹಾಂ, ಕೈಯಲ್ಲಿ ಹಿಡ್ಕೊಳ್ಳೋದು ಕಿರಿಕಿರಿ. ಹಾಂ ಹಾಂ.
ಕಿರಿಕಿರಿ, ಹೌದು. ಅಲ್ಲಿ ಇಟ್ಟಿದ್ದೆ. ನನ್ನ ಫ್ರೆಂಡ್ ಒಬ್ಬಳು ಬಸ್ ಸ್ಟ್ಯಾಂಡ್ಗೆ ಯಾವತ್ತೂ ಬರಲ್ಲ, ಅವಳು ಅವತ್ತೊಮ್ಮೆ ಬಂದಳು.
ಹ್ಞೂ ಹ್ಞೂ
ಎಂಥ ಪಟ್ಟಾಂಗನೇ ಹೊಡೆಯೋದು, ಬಸ್ ಬಂದದ್ದು ಗೊತ್ತಾಗಲ್ಲ ಏನು ಯಾವುದು. ಅಂದರೆ ಅಕ್ಕ ಒಬ್ಬರು ಬಂದಿದ್ದರು, ಅವ್ರು ಮಾತಾಡ್ತಾ ಇದ್ರು, ನಾನು ಮಾತಾಡ್ತಾನೆ, ನಂಗೆ ಗೊತ್ತಿಲ್ಲ, ನನ್ನ ಫ್ರೆಂಡ್ ಜೊತೆನೇ ಮಾತಾಡ್ತಿದ್ದೆ.
ಹೆಣ್ಮಕ್ಳಿಗೆ ಒಂದು ಹುಡುಗಿ ಇನ್ನೊಂದು ಹುಡುಗಿ ಸೇರಿದ್ರೆ ಅಲ್ಲಿ ಒಟ್ಟಿಗೆ ಮಾತಾಡಲಿಕ್ಕೆ ಸಿಗ್ಬಿಟ್ರೆ ಈ ಪ್ರಪಂಚ ಮುಳುಗೋದ್ರೂ ಗೊತ್ತಾಗಲ್ಲ ಅಲ್ವಾ?
ಹಾಂ
ಮಾತಾಡ್ತಾ ಇರ್ತಾರೆ. ಇದು ಎಲ್ಲ ಸ್ಕೂಲಲ್ಲಿ ಒಂದು ಕಂಪ್ಲೇಂಟ್ ಇದೆ, ಏನು ಗೊತ್ತಾ, ಹೆಣ್ಮಕ್ಳು ಜಾಸ್ತಿ ಮಾತಾಡೋದಂತೆ ಸ್ಕೂಲಲ್ಲಿ.
ಹಾಂ. ಗಂಡು ಮಕ್ಳು ಪೋಖ್ರಿ ಅಂತ ನಾನು ಕಂಪ್ಲೀಟ್ ಇದೆ.
ಇಲ್ಲಪ್ಪ, ಗಂಡು ಮಕ್ಳು ಪಾಪ, ಗಂಡು ಮಕ್ಳು ಪಾಪ, ಹೆಣ್ಮಕ್ಳು ಭಯಂಕರ ಜೋರಂತೆ ಈಗ ಸ್ಕೂಲಲ್ಲಿ ಬಿಟ್ಟರೆ ವಟ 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 ಅಂತ ಮಾತಾಡ್ತಾರೆ.
ಇಲ್ಲಪ್ಪ, ಉಂಟು, ಇಲ್ಲ. ಆದರೆ ನಮ್ಮ ಸ್ಕೂಲಲ್ಲಿ ಗಂಡು ಮಕ್ಕಳು ಸ್ವಲ್ಪ ಪೋಖ್ರಿ.
ಹೌದಾ?
ಹೌದು, ಅದೇ ಗಂಡು ಮಕ್ಕಳು ಪೋಖ್ರಿ.
ಅದು ಗಂಡು ಮಕ್ಕಳು ಹೋಗ್ಲಿಲ್ಲ ಅಂದ್ರೆ ಗಂಡು ಮಕ್ಕಳು ಅಂತ ಹೇಳಲ್ಲ ಅಲ್ವಾ? ಓಕೆ. ಹಾಂ, ಈಗ ಬಸ್ ಸ್ಟ್ಯಾಂಡ್ವರೆಗೆ ಬಂದು ಮಾತಾಡ್ತಾ ಇದ್ದಿ. ಹಾಂ,
ಮಾತಾಡಿದ್ರು. ನಾನು ಬಸ್ ಬಂತು, ಬಸ್ ಬಂತು ಅಂತ ಬಾಯ್ ಬಾಯ್ ಅಷ್ಟೇ.
ಬಸ್ ಬಂತು,
ನಾನು ಬಾಯ್ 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 ಅಂತ ಹೇಳಿ ಫ್ರೆಂಡಿಗೆ ಬಾಯ್ ಬಾಯ್ ಅಂತ ಹೇಳಿ ಛತ್ರಿ ಛತ್ರಿ ಅಂತ ಹೇಳ್ತಿದ್ಲು.
ಬಾಯ್ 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 ಬಾಯ್. ಯಾರಿಗೆ ಬಾಯ್ ಬಾಯ್ ಅಂತ ಹೇಳಿ? ಹಾಂ, ಫ್ರೆಂಡಿಗೆ ಬಾಯ್ ಬಾಯ್. ಹಾಂ,
ನನಗೆ ಅದು ಗೊತ್ತಾಗಲಿಲ್ಲ, ಏನಪ್ಪ ಅದು, ಅವಳೇನೋ ಹೇಳ್ತಿದ್ಲು, ಬಿಟ್ಬಿಟ್ಟೆ.
ನೀನು ಓಡಿದ್ದೆ, ಹೋಗಿದ್ದೆ. ಹಾಂ, ಹ್ಞೂ,
ನಾನು ಬಸ್ ಹತ್ಬಿಟ್ಟೆ. ಮಳೆನೂ ಬರ್ತಿರ್ಲಿಲ್ವ, ಮಳೆ ಬರ್ತಿದ್ರೆ ಗೊತ್ತಾಗ್ತಿತ್ತು ಛತ್ರಿ ಅಂತ.
ಗೊತ್ತು, ಛತ್ರಿ ಮಳೆ ಬರ್ತಾ ಇರಲಿಲ್ಲ.
ಮಳೆನೂ ಬರ್ತಾ ನಿಂತಿತ್ತು, ಗೊತ್ತೇ ಆಗಲಿಲ್ಲ.
ಹ್ಞೂ,
ನಾನು ಬಸ್ ಹತ್ಬಿಟ್ಟೆ, ಹೋದೆ. ಅಲ್ಲಿ ನನ್ನ ಸ್ಕೂಲ್ ಹತ್ರ ಜೋರು ಮಳೆ ಬರ್ತಿತ್ತು. ಬ್ಯಾಗಲ್ಲಿ ಇಟ್ಟಿರ್ಬೋದಂತ ಬ್ಯಾಗೆಲ್ಲ ಹುಡುಕ್ತಿದ್ದೀನಿ, ಛತ್ರಿ ಇಲ್ಲ.
ಛತ್ರಿ ಇಲ್ಲ.
ಏನು ಮಾಡೋದು, ಯಾರಾದರೂ ಇರ್ತಾರಂತ ನಾನು ಬಸ್ಸಲ್ಲಿ ಎದ್ದು ಎದ್ದು ನೋಡ್ತಿದ್ದೆ, ಯಾರಾದರೂ ಫ್ರೆಂಡ್ ಬರ್ತಾರಾ ಅಂತ.
ಅಲ್ಲಿಂದ ನೀನು ಒದ್ದೆ ಹಾಕೊಂಡು ಹೋದದ್ದು.
ಇಲ್ಲ ಇಲ್ಲ ಇಲ್ಲ,
ಅಲ್ಲ, ನಾನೊಂದು ವಿಚಾರ ಹೇಳುದು, ಸ್ಕೂಲಿಗೆ ರೀಚ್ ಆದಿ, ಮಳೆ ಬರ್ತಾ ಇತ್ತು, ಆ ಮಳೆ ಬರ್ತಾ ಇತ್ತು, ನೀನು ಆ ಕಡೆ ಈ ಕಡೆ ಯಾರ ಇದ್ದೀರಾ ಅಂತ ನೋಡ್ತಾ ಇದ್ದೀಯಾ?
ಅಲ್ಲಿ ಇದೆ.
ಹ್ಞೂ,
ಪಾಪ ಅಲ್ಲಿ ಒಂದು ಅಂಗಡಿ ಇತ್ತು.
ಒದ್ದೆ ಆಗಿಲ್ಲ ಅಂತ ಹೇಳ್ತಾ ಇತ್ತು, ನೀ ಹೆಂಗೆ ಹೇಳಿದ್ದು ಒದ್ದೆ ಆಗಿಲ್ಲ?
ಹೌದು, ಅಲ್ಲಿ ನೋಡಿ ಪಾಪ ನನ್ನ ಮೇಲೆ ಎಷ್ಟೊಂದು ಪ್ರೀತಿ ನೋಡಿ ಅವರಿಗೆ.
ಹಾಂ,
ಎಲ್ರಿಗೂ ನನ್ನಂದರೆ ಅಷ್ಟು ಇಷ್ಟ. ಅಂದರೆ ಅಲ್ಲೊಂದು ಅಂಗಡಿ ಇತ್ತು. ಆಂಟಿ ಹತ್ರ ನಾನು ಯಾವಾಗಲೂ ಮಾತಾಡ್ತಿದ್ದೆ, ಸ್ವಲ್ಪ ಜಾಸ್ತಿ ಅಲ್ವಾ ನಾನು ಮಾತಾಡೋದು, ಯಾವಾಗಲೂ ಮಾತಾಡ್ತಿದ್ದೆ.
ಓಕೆ.
ನಾನು ಒದ್ದೆ ಆಗೋದು ನೋಡಿ ಪಾಪ ಅಲ್ಲಿ ಕರೆದ್ರು ನನ್ನನ್ನು, ಏನು ಆಂಟಿ ಅಂತ ಹೇಳಿದೆ.
ಹ್ಞೂ.
ಆವಾಗ ಆಂಟಿ ಪಾಪ ಅಂತ ಅವ್ರು ಛತ್ರಿನ ಕೊಟ್ಬಿಟ್ರು. ಅದೇ ನಾನು ಪಾಪ.
ಯಾರು ಪಾಪ ಅಂತ? ನೀನು ಪಾಪ ಅಂತ.
ಹೌದು.
ಆಂಟಿ ಅಲ್ಲಿದ್ದರು ಅಲ್ವಾ?
ಹ್ಞೂ, ಹೌದು
ನೋಡುವ, ಈ ಕಾರ್ಯಕ್ರಮನ ಆಂಟಿ ನೋಡ್ತಾ ಇದ್ದಾರೆ. ಓಕೆ, ಪಾಪ ಅಲ್ವಾ?
ಹೌದು. ಮನೆಗೆ ಹೋಗ್ತಾ ಕೂಗ್ಕೊಂಡೇ ಹೋದೆ ನಾನು.
ಏನಂದ್ರಮ್ಮ?
ಏ ಯಾಕೆ ಹೋಗ್ತಿದ್ಯಾ ಅಂತ ಹೇಳಿದರು.
ಹಾಂ
ನೀನು ಯಾಕೆ ಇಷ್ಟು ಒದ್ದೆ ಆಗಿದ್ಯಾ, ಛತ್ರಿಯಲ್ಲಿ ಛತ್ರಿ ಬಿಡಿಸ್ಲಿಕ್ಕೆ ಇನ್ನೂ ಉದಾಸೀನ ಪಡ್ತಿದ್ಯಾ ಅಂತ ಕೇಳಿದರು.
ಹಾಂ,
ಅದು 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 ಅಂತ ಹೇಳ್ತಿದ್ದೀನಿ, ಬಾಯಲ್ಲಿ ನನಗೆ ಭಯನೂ ಉಂಟು, ಅಳ್ತಾನೆ ಇದ್ದೀನಿ.
ಹೇಳಲಿಕ್ಕೆ. ಹಾಂ,
ಹೇಳ್ದೆ, ಅಮ್ಮ ಛತ್ರಿ ಬಸ್ ಸ್ಟ್ಯಾಂಡಲ್ಲೇ ಇತ್ತು, ಅದೆಲ್ಲಿ ಹೋಯ್ತಂತ ಗೊತ್ತಿಲ್ಲ ಅಂತ ಹೇಳಿದೆ.
ಅಯ್ಯೋ ಪಾಪ. ಆಮೇಲೆ?
ಛತ್ರಿಗೆ ಕಾಲುಂಟಾ, ನಡ್ಕೊಂಡು ಹೋಗಿದ್ರಾ ಅಂತ ಕೇಳ್ತಿದ್ದಾರೆ. ಗೊತ್ತಿಲ್ಲಮ್ಮ ಅಂತ ಹೇಳ್ತಿದ್ದೀನಿ, ಗೊತ್ತಿಲ್ಲಮ್ಮ ನಂಗೆ ಗೊತ್ತಿಲ್ಲಮ್ಮ ಅಂತ ಹೇಳ್ತಿದ್ದೀನಿ.
ಹಾಂ
ಕೂಗ್ತಾನೆ ಇದ್ದೀನಿ, ಕೂಗಬೇಡ ಕೂಗಬೇಡ ಅಂತ ಹೇಳ್ತಿದ್ರು. ನಿಲ್ಸು ನಿಲ್ಸು ಅಂತ ಹೇಳ್ತಿದ್ರು.
ಹಾಂ ಹಾಂ ಹಾಂ.
ಕೂಗೋದನ್ನ ನಿಲ್ಸೋಕ್ಕಾಗುತ್ತಾ? ಇನ್ನೂ ಜೋರು ಕೂಗ್ತಾ ಇದ್ದೆ. ಆ ಥರ ಬೈಯುವಾಗ ಯಾರಾದರೂ ಕೂಗೋದನ್ನ ನಿಲ್ಲಿಸ್ತಾರಾ?
ಅಲ್ಲ, ಕೂಗ್ತಾ ಇದೆಯಾ ಅಥವಾ ಸ್ವಲ್ಪ ಆ್ಯಕ್ಟಿಂಗ್ ಏನಾದರೂ ಮಾಡ್ತಿದ್ದೆ?
ಗೊತ್ತಿಲ್ಲ. ಆದ್ರೆ ಫಸ್ಟಿಗೆ ನಾನು ಕೂಗ್ತಾ ಬರುವಾಗ ಸ್ವಲ್ಪ ನೀರು ಹಾಕ್ತಿದ್ದೆ, ಆಮೇಲೆ ಅಮ್ಮ ಸ್ವಲ್ಪ ಬೈಯುವಾಗ ಜೋರಿಗೆ ಕೂಗ್ತೆ, ಅದು ನಿಜ.
ಸ್ಟಾರ್ಟಿಂಗ್ ಕೂಗ್ಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡು ಬಂದದ್ದು, ಆಮೇಲೆ ಜಾಸ್ತಿ ಕೂಗಿದ್ದು.
ಹೌದು ಹೌದು, ಅದು ಹೌದು.
ಅಂದಿದ್ದು ಛತ್ರಿಯಿಂದ ಒಂದು ಈ ಥರದ ಅವಾಂತರಗಳಾಯಿತು ಅಲ್ವಾ?
ಹ್ಞೂ.
ಆಮೇಲೆ ಇನ್ನೊಂದು ಏನು ಗೊತ್ತಾ ಚಿನ್ನು, ಈಗ ನೀನು ಆಗ ಒಂದು ಹೇಳಿದ್ದಿ ಪಾಯಿಂಟ್ ಏನು, ಈ ಬಸ್ಸಲ್ಲೆಲ್ಲ ತಗೊಂಡೋಗೋದು ಭಾಳ ಕಿರಿಕಿರಿ ಅಂತ.
ಅಬ್ಬಾ, ಕಿರಿಕಿರಿ ರಗಾಲೆ ಅಂತಲೇ ಹೇಳ್ಬೋದು ಅದನ್ನು.
ಅಯ್ಯೋ ಅಲ್ವಾ, ಈಗ ರಶ್ ಇರುವ ಬಸ್ಸಲ್ಲಿ ನಾವು ಛತ್ರಿ ಹಿಡ್ಕೊಂಡು ಹೋಗೋದು ಭಾಳ ಕಿರಿಕಿರಿ ಆಗುತ್ತೆ ಅಲ್ವಾ?
ಹ್ಞೂ.
ಆಮೇಲೆ ಇನ್ನೊಂದು ದೊಡ್ಡ, ನಾನು ಆಗ ಫಸ್ಟ್ ಮಾತಾಡ್ತಿದ್ದಾಗ ಹೇಳಿದ್ದೆ, ಏನು ಅಂತ ಹೇಳಿದ್ರೆ, ಈ ಫಂಕ್ಷನ್ಗೆಲ್ಲ ಹೋದಾಗ ಈ ಕೆಲವು ಸಲ ಅದನ್ನು ಬಿಡಿಸಿ ಮಡಿಸಿ ಬಿಡಿಸಿ ಮಡಿಸಿ ಅಂತ ಹೇಳಿ ಅದರಲ್ಲಿ ಒಂದು ಗ್ರೀಸ್ ಬರುತ್ತೆ ನೋಡು, ಆ ಕಡ್ಡಿಯಲ್ಲಿ ಗ್ರೀಸ್ ಬರುತ್ತೆ, ಅದೇನಾದ್ರು ಈ ಥರ ಹಾಂ
ಹಾಂ, ಅದು ನನಗೂ ಆಗಿತ್ತು. ನಾನೊಂದ್ಸಲ ಸ್ಕೂಲಿಗೆ ಹೋಗುವಾಗ ವೈಟ್, ಎಲ್ಲರೂ ವೈಟ್ ಯೂನಿಫಾರ್ಮ್ ಹಾಕಲಿಕ್ಕೆ, ಅಂದರೆ ವೈಟ್ ಡ್ರೆಸ್ ಹಾಕಲಿಕ್ಕೆ ನಾನು ವೈಟ್ ಹಾಕಿದ್ದೆ.
ಹ್ಞೂ
ಅದು ಹೋಗುವಾಗ ಬ್ಲ್ಯಾಕ್ ಆಗಿ ಹೋಗಿತ್ತು.
ಗ್ರೀಸ್ ಆಗಿತ್ತು.
ಹೌದು. ನಾನು ಛತ್ರಿನ ಯಾವಾಗಲೂ ಈ ಥರ ಇಟ್ಕೊಳ್ಳೋದು, ಅಂದರೆ ಈ ಥರ ಗ್ರೀಸ್ ಇದೆ ಅಂತ ಮಳೆ ಬರ್ತಿತ್ತು, ಬಿಡಿಸ್ದೆ, ಈ ಥರ ಇಟ್ಕೊಂಡೆ.
ಹಾಂ, ನಿನ್ಗೆ ಗೊತ್ತೇ ಇಲ್ಲ ಗ್ರೀಸ್ ಇದೆ ಅಂತ? ಗೊತ್ತೇ ಇಲ್ಲ. ಹಾಂ,
ನನಗೆ ಶಾಲೆಗೆ ತಲುಪೋ ತನಕನೂ ಗೊತ್ತೇ ಇರಲಿಲ್ಲ.
ಗೊತ್ತೇ ಇರಲಿಲ್ಲ.
ಇಲ್ಲ, ಅಲ್ಲಿ ಫ್ರೆಂಡ್ ಎಲ್ಲ ಮುಕ್ಷಿತ ಅದೇನು, ಏನದು ಏನದು ಅಂತ ಕೇಳ್ತಿದ್ದಾರೆ.
ಹಾಂ,
ಮುಕ್ಷಿತ ಗ್ರೀಸ್ ಗ್ರೀಸ್. ನಾನೆಂತ ನನ್ನನ್ನು ಗ್ರೀಸ್ ಅಂತ ಕರೀತಿದ್ದಾರೆ ಯಾಕಂತ ನಾನು ನೋಡುದು.
ನೀನು ಅನ್ಕೊಂಡದ್ದು ನಿನ್ನನ್ನು ಗ್ರೀಸ್ ಅಂತ, ಅಡ್ಡ ಅಡ್ಡ ಹೆಸರಲ್ಲಿ ಗ್ರೀಸ್ ಅಂತ ಕರೀತಾ ಇದ್ದಾರೆ ಅಂತ ಅವರು ಹೇಳ್ತಿದ್ರು, ನಿನ್ನ ಇದ್ರಲ್ಲಿ ಗ್ರೀಸ್.
ನನ್ನನ್ನು ಗ್ರೀಸ್ ಅಂತ, ಗ್ರೀಸ್ ಅಂತ, ನನ್ನನ್ನು ಯಾಕೆ ಗ್ರೀಸ್ ಕರೆದು ಅಂತ ಹೇಳಿದೆ.
ಹಾಂ, ಅಲ್ಲ ನಿನ್ನ
ನಿನ್ನನ್ನು ಕರೀದು ನಿನ್ನ ಡ್ರೆಸ್ಸಲ್ಲಿ ಗ್ರೀಸ್ ಆಗಿದೆ ಅಂತ ಹೇಳ್ತಿದ್ದಾರೆ.
ಗ್ರೀಸ್ ಅಂತ ಕರೆದ್ರು ಅಲ್ವಾ, ಆಸ್ಟ್ರೇಲಿಯಾ ಅಂತ ಕರೀಲಿಲ್ಲ.
ಹಾಂ, ಹೌದು. ಇಲ್ಲ, ಆಮೇಲೆ ನಾನು ಅದನ್ನು ಉಜ್ಜಿದೆ ಉಜ್ಜಿದೆ ಹೋಗ್ತದೆ, ಅದೆಲ್ಲ ಫುಲ್ ಸ್ಪ್ರೆಡ್ ಆಯಿತು.
ಅಯ್ಯೋ.
ಅದು ಸ್ಪ್ರೆಡ್ ಆಗ್ತದೆ ಅಂತ ಯಾರು ಹೇಳಿಲ್ಲ, ನಾನು ತಲೆಗೂ ಬಂದಿಲ್ಲ. ನೀರು ಹಾಕೊಂಡು ತೊಳೆದೆ ತೊಳೆದೆ ತೊಳೆದೆ.
ಮತ್ತೆ ಇದಕ್ಕೇನಂದ್ರು ಅಮ್ಮ ಮತ್ತೆ?
ನೀನು ನಿನ್ನ ಹತ್ರ ಛತ್ರಿನೂ ಕೊಡ್ಬೋದು, ಏನು ಕೊಡ್ಬೋದು, ನನಗೆ ಛತ್ರಿ ಮೇಲೆ ಅದನ್ನು ಮುರ್ದಾಕುವಷ್ಟು ಕೋಪ ಬಂತು.
ಹೌದಾ?
ಹೌದು, ಮುರ್ದಾಕುವಷ್ಟು. ಮುರಿದ್ರೆ ಒಂದು ಅಮ್ಮನಿಂದ ಅಲ್ಲಿ ಸೌಂಡ್ ಬರ್ತಾ ಇರ್ತದೆ.
ಇನ್ನು ಮುರಿದ್ರೆ ಇನ್ನೊಂದು ತರ್ತಾರಾ?
ಇಲ್ಲ.
ಮತ್ತೆ ಮತ್ತೆ ಕೊಡ್ತಾರಲ್ಲ ಮಾಂಜ, ಅದಕ್ಕೆ ಅದೊಂದು ಭಯ ಇತ್ತು.
ಹೌದು ಹೌದು.
ಹಾಂ ಹಾಂ ಹಾಂ.
ಆಮೇಲೆ ನಾನು ಛತ್ರಿಯನ್ನು ತೊಳೆದೆ ತೊಳೆದೆ ಹೋಗಲೇ ಇಲ್ಲ.
ಹ್ಞೂ
ನಾನು ಬಸ್ಸಲ್ಲಿ ಹೋಗೋಣ, ನನ್ನದು ಕೋಟ್ ಇತ್ತು, ನಾನು ಬಸ್ಸಲ್ಲೆಲ್ಲ ಕೋಟ್ ಹಾಕ್ಕೊಂಡು ಹೋದೆ.
ಹ್ಞೂ.
ಕೋಟ್ ಚೆನ್ನಾಗಿ ಕಾಣಲ್ಲ ಅಂತ ಹೇಳಿದಲ್ವ, ಯಾಕೆ ಹಾಕಿದ್ರು ಅಂತ ಅಮ್ಮ ಕೇಳಿದರು. ಅದು ಅದು ಅಮ್ಮ ನನಗೆ ಚೆನ್ನಾಗಿ ಕಾಣಿಸ್ತಿತ್ತು ಅದಕ್ಕೆ ಹಾಕ್ಕೊಂಡೆ ಅಂತ. ಚೆನ್ನಾಗಿ ಕಾಣಲ್ಲ ಅಂತ ನಾನು ಹಾಕಬೇಡ ಅಂತ ಹೇಳಿದ್ದಲ್ವ, ನನಗೆ ಚೆನ್ನಾಗಿ ಕಾಣಿಸ್ತಿತ್ತು ನಾನು ಅದು ವಾದ ಆಗ್ತಾ ಇತ್ತು. ಏನೋ ಆಗಿದೆ ಕೋಟ್ ತೆಗಿ ಅಂತ ಹೇಳಿದರು. ಅದು ಅಮ್ಮ ನಾನು ಸ್ನಾನಕ್ಕೆ ಹೋಗ್ತೇನೆ ಆಮೇಲೆ ತೆಗಿತೇನೆ ಅಂತ ಹೇಳಿದೆ.
ಗ್ರೀಸ್ ಆದದ್ದು ಕರೆಕ್ಟ್.
ಏನಾದರೂ ತಪ್ಪಿಸ್ಕೊಳ್ಬೇಕಲ್ವಾ, ಅದಕ್ಕೆ ಆಮೇಲೆ ಕೋಟ್ ತೆಗೆದೇ ಬಿಟ್ಟರು. ಅಮ್ಮನ ಮಾತು ಮೀರಿದರೆ ಬೈಗಳು ಸ್ಯಾರಿ ಸಿಗ್ತದಲ್ವಾ, ಹಾಗಾಗಿ ಅಮ್ಮ ನೋಡ್ತಿದ್ದಾರಲ್ಲ.
ಹ್ಞೂ.
ಹಾಂ, ಆಮೇಲೆ ಕೋಟ್ ತೆಗೆದೆ. ಅವ್ರು ನೋಡುವಾಗ ಅವ್ರ ಕಣ್ಣೆಲ್ಲ ಕೆಂಪಾಯ್ತು, ಯಾಕಂದರೆ ಅಷ್ಟು ಕೋಪ ಬಂದಿತ್ತು. ನನಗೆ ಛತ್ರಿ ಮೇಲೆ ಕೋಪ ಇದ್ದರೆ ಅವ್ರಿಗೆ ನನ್ನ ಮೇಲೆ ಕೋಪ ಇತ್ತು.
ಕೋಪ
ನನ್ನ ಛತ್ರಿನೇ ಆದರೂ ಕೊಡಲೇಬಾರ್ದು, ಎಂಥ ಎಲ್ಲ ಅವಸ್ಥೆ ಮಾಡ್ಕೊಂಡು ಬಂದು ನನಗೆ ಎಷ್ಟು ಕಷ್ಟ ಆಗ್ತದೆ ಗೊತ್ತಾ ಅಂತ ಹೇಳಿದರು.
ಹೋಗಲಿಕ್ಕೆ.
ನಾನಲ್ಲಮ್ಮ ಛತ್ರಿ ಎಲ್ಲ ಮಾಡಿದ್ದಂತ ಹೇಳಿದೆ. ಛತ್ರಿ ಮಾಡೋಕೆ ನಿನ್ನ ಫ್ರೆಂಡ್ ಅದು ನಿಮಗೆ ಉಪದ್ರ ಮಾಡ್ತಾ ಇರಲಿಕ್ಕೆ, ಛತ್ರಿ ನನ್ನ ಜೊತೆನೇ ಇರ್ತದೆ, ಅದು ಫ್ರೆಂಡ್ ಅಲ್ವಾ ಅಂತ ಹೇಳಿದೆ ನಾನು.
ಓ, ಅಂತೂ ಇಂತೂ ಒಂದು ಛತ್ರಿಯಿಂದ
ಹೌದು, ಎಷ್ಟೆಲ್ಲ ನನಗೆ ತೊಂದರೆ ಮಾಡ್ತದೆ ಹೇಳಿ.
ಅಮ್ಮ ಮಗಳಿಗೆ ಫೈಟಿಂಗ್ ಆಗಿತ್ತು, ತೊಂದರೆ ಆಗಿತ್ತು ಅಲ್ವಾ?
ನಾನು ಛತ್ರಿನ ಫ್ರೆಂಡ್ ಅಂತ ಅಂದ್ಕೊಳ್ಳೋದು, ಅದು ನನಗೆ ಎನಿಮಿ.
ಎನಿಮಿಯಾ?
ಹೌದು,
ಈಗ ನಾನೊಂದು ಕ್ವಶನ್ ಕೇಳ್ತೀನಿ, ಈಗ ಛತ್ರಿ ತಗೊಂಡು ಹೋಗ್ತೀಯಾ ಎನಿಮಿಯನ್ನ?
ಎನಿಮಿಯನ್ನ ಈಗ ಮಳೆ ಉಂಟಲ್ಲ, ತಗೊಂಡು ಹೋಗ್ಲೇಬೇಕು.
ಹೋಗಲೇಬೇಕು. ಅದೇ ನಾನು ಹಾಗೆ ಹೇಳಿದ್ದೆ, ಮಳೆಗಾಲದಲ್ಲಿ ಛತ್ರಿ ಇಲ್ಲ ಅಂತ ಹೇಳಿದ್ರೆ ಆಗುದಿಲ್ಲ. ಏನೇ ಉಪದ್ರ ಮಾಡಿದ್ರು, ಏನೇ ತರಲೆ ಮಾಡಿದ್ರು ನಮಗೆ ಬೇಕೇ ಬೇಕು,
ಆಗುದೇ ಇಲ್ಲ, ಛತ್ರಿ ಬೇಕೇ ಬೇಕು. ಛತ್ರಿನ ಬಿಡ್ಲಿಕ್ಕೂ ಆಗುದೇ ಇಲ್ಲ.
ಆಗುದಿಲ್ಲ ಅಂತ. ಓಕೆ ವೀಕ್ಷಕರೇ, ನಮ್ಮ ಚಿನ್ನು ಛತ್ರಿಯ ಬಗ್ಗೆ ಸಾಕಷ್ಟು ಹೇಳ್ತಾ ಹೋದ್ಲು, ಅವಳ ಒಂದು ಎಕ್ಸ್ಪೀರಿಯನ್ಸನ್ನು ಹೇಳ್ತಾ ಹೋದ್ಲು. ನನಗಂತೂ ಭಾಳ ಖುಷಿ ಆಯಿತು. ಆ್ಯಂಡ್ ನಾನು ಕೂಡ ಸಖತ್ತಾಗಿ ಎಂಜಾಯ್ ಮಾಡಿದೆ ಅವಳ ಒಂದು ಇನ್ಸಿಡೆಂಟನ್ನು ಕೇಳಿ. ಇವತ್ತಿನ ಫನ್ನಿ ಜರ್ನಿ ಕಾರ್ಯಕ್ರಮದಲ್ಲಿ ಛತ್ರಿ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದಿ, ಹೇಗೆ ಅನಿಸ್ತು?
ಹೌದು, ತುಂಬ ಖುಷಿ ಆಯಿತು.
ತುಂಬ ಖುಷಿ ಆಯಿತಾ?
ಛತ್ರಿ ಮೇಲೆ ಕೋಪ ಎಲ್ಲ ನಿಮ್ಮ ಹತ್ರ ಹೇಳ್ಕೊಂಡೆ.
ಇವತ್ತು ಎಲ್ಲ ಮನಸ್ಸಲ್ಲಿದ್ದದ್ದೆಲ್ಲ ಹೇಳ್ಕೊಂಡು ಅಲ್ವಾ?
ಹೌದು, ಹಾಂ, ಹೌದು.
ತುಂಬ ಖುಷಿ ಆಯಿತು. ಓಕೆ, ಈಗ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ, ಫನ್ನಿ ಜರ್ನಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಿನಗೆ ಒಂದು U+ ವಾಹಿನಿ ಕಡೆಯಿಂದ ಒಂದು ಸಣ್ಣ ಗಿಫ್ಟ್ ಇದೆ, ತಗೊಳ್ಳಿ.
ಓಕೆ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಫನ್ನಿ ಜರ್ನಿ ಕಾರ್ಯಕ್ರಮ. ಈ ಫನ್ನಿ ಜರ್ನಿಯಲ್ಲಿ ಛತ್ರಿ ಬಗ್ಗೆ ಮೋಕ್ಷಿತ ಚೆನ್ನಾಗಿ ಮಾತಾಡಿದ್ಲು, ಅವಳೊಂದು ಫನ್ನಿ ಎಕ್ಸ್ಪೀರಿಯನ್ಸನ್ನು ನಮ್ಮ ಜೊತೆ ಹಂಚ್ಕೊಂಡ್ಲು. ಹಾಗೆ ಈ ಒಂದು ಛತ್ರಿ ವಿಚಾರವಾಗಿ ಮುಂದಿನ ಎಪಿಸೋಡಲ್ಲಿ ಇನ್ನೊಬ್ಬರು ಪುಟಾಣಿ ಬರಲಿಕ್ಕಿದ್ದಾರೆ. ಸೊ ಅವರು ಕೂಡ ಛತ್ರಿಯ ಬಗ್ಗೆ ಕೆಲವೊಂದು ವಿಚಾರಗಳನ್ನು ನಮ್ಮ ಜೊತೆ ಫನ್ನಿ ಎಕ್ಸ್ಪೀರಿಯನ್ಸನ್ನು ಹೇಳಲಿಕ್ಕೆ ಇದ್ದಾರೆ. ಸೊ ಅಲ್ಲಿವರೆಗೆ ನೀವು ನೋಡ್ತಾ ಇರಿ U+ ವಾಹಿನಿಯನ್ನು.